ಬಿಗ್ ಬಾಸ್ ಅನ್ನು ನೀವು ಫಾಲೋ ಮಾಡೋದಿದ್ರೆ ಇದೀಗ ಬಿಗ್ ಬಾಸ್ ನ ಪ್ರೋಮೋ ಒಂದು ರಿಲೀಸ್ ಆಗಿದೆ. ಬಿಗ್ ಬಾಸ್ ಮನೆಯಲ್ಲಿ ರಜತ್ ವಿರುದ್ಧ ಗೌತಮಿ ಅವರು ರೊಚ್ಚಿಗೆದ್ದಿದ್ದಾರೆ. ಬಿಗ್ ಬಾಸ್ ಒಂದು ಟಾಸ್ಕ್ ಅನ್ನ ಹೇಳಿರ್ತಾರೆ, ಅರವತ್ತು ನಿಮಿಷದ ಒಳಗಾಗಿ ಮನೆಯನ್ನು ಸ್ವಚ್ಛ ಮಾಡಬೇಕು ಅಂತ. ಎಲ್ಲರೂ ಮನೆಯನ್ನ ಸ್ವಚ್ಛ ಮಾಡ್ತಿರ್ತಾರೆ. ರಜತ್ ಅವರು ಚೇರ್ ಮೇಲೆ ಕುತ್ಕೊಂಡಿರ್ತಾರೆ. ಅದಕ್ಕೆ ಗೌತಮಿ ಅವರು ಡೈಲಾಗ್ ಹೊಡಿ, ಕುತ್ಕೋ, ಒಂದಿಷ್ಟು ಹಣ್ಣು ತಿನ್ನು ಅಂತ ಹೇಳ್ತಾರೆ. ನಿನ್ನಂತವ್ನಿಗೆ ನಾನು ಹೆದರೋದೇ ಇಲ್ಲ ಅಂತ ಗೌತಮಿ ಹೇಳ್ತಾರೆ. ಹಾಗೆ ಕ್ಲೀನ್ ಮಾಡ್ತಾ ಗೌತಮಿ ಅವರು ದಿಂಬನ್ನ ರಜತ್ ಕೂತಿರೋ ಪಕ್ಕದಕ್ಕೆ ಎಸಿತಾರೆ. ನಾನು ಹಿಂಗೆ ಎತ್ತಾಕ್ಬೋದಲ್ಲ ಅಂತ ಆ ಪಿಲ್ಲೋನ ಮತ್ತೆ ಅವರು ಎಸಿತಾರೆ. ಡ್ರಾಮಾ ಮಾಡ್ಕೊಂಡೆ ಬಂದ್ಬಿಟ್ಟೆ ಇಲ್ಲಿ ತನಕ ಅಂತ ರಜತ್ ಅವರು ಗೌತಮಿಗೆ ಹೇಳಿದ್ರೆ, ನೀವು ಡೈಲಾಗ್ ಹೊಡ್ಕೊಂಡೆ ಬಂದ್ಬಿಟ್ರಲ್ಲ ಇಲ್ಲಿ ತನಕ ಅಂತ ಗೌತಮಿ ಅವರು ಸಹ ಹೇಳ್ತಾರೆ. ಹಾಗೆ ಬಕೆಟ್ ಅನ್ನ ಹಿಡ್ಕೊಂಡು ಗೌತಮಿ ಅವರು ಕ್ಲೀನ್ ಮಾಡ್ತಿದ್ದಾಗ ರಜತ್ ಅವರು ಒಂದು ಡೈಲಾಗ್ ಹೊಡಿತಾರೆ, ಫಸ್ಟ್ ಟೈಮ್ ನೋಡ್ತಾ ಇರೋದು ಬಕೆಟೆ ಬಕೆಟ್ ಅನ್ನ ಹಿಡ್ಕೊಂಡಿರೋದು ಅಂತ. ನೀವೇನ್ ಕಿತ್ ದಬ್ಬಾಕ್ತಿದ್ದೀರಾ ಅಂತ ಹನ್ನೆರಡು ವಾರದಿಂದ ನೋಡಿದೀನಿ ಅಂತ ರಜತ್ ಅವರು ಗೌತಮಿಗೆ ಹೇಳ್ತಾರೆ. ತಾಕತ್ತಿದ್ರೆ ನೀನು ಇಂಡಿವಿಜುವಲ್ ಆಗಿ ಆಡು ಅಂತ ರಜತ್ ಅವರು ಗೌತಮಿಗೆ ಹೇಳ್ತಾರೆ. ಈ ರೀತಿ ದೊಡ್ಡದಾಗಿ ಜಗಳ ಆಗತ್ತೆ. ಇನ್ನು ಡೀಟೇಲ್ ಆಗಿ ನೋಡ್ಬೇಕು ಅಂದ್ರೆ ಇವತ್ತಿನ ಎಪಿಸೋಡ್ ವರೆಗೆ ಕಾಯಲೇಬೇಕಾಗತ್ತೆ. ನೀವು ಸಹ ಬಿಗ್ ಬಾಸ್ನ ಫಾಲೋ ಮಾಡೋದು.